ಇವರು ನಮ್ಮ ತಂದೆ, ನಾವು GT ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ. ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು.
ಗಮನಿಸ್ತಾ ಇದ್ರಿ, ಮಾಲ್ನ ಉಸ್ತುವಾರಿ ಅವರು ಶಾಲನ್ನ ಹೊದಿಸಿ ಅವರಿಗೆ ಸನ್ಮಾನ ಮಾಡಿ ಹಾರವನ್ನ ಹಾಕಿ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. ಇದು ರೈತ ಫಕೀರಪ್ಪ ಅವರಿಗೆ ಸಿಕ್ಕ ಬಹುದೊಡ್ಡ ಜಯ ಕೂಡ. ಅವರ ಮುಖದಲ್ಲಿ ಖುಷಿ ಇದೆ, ಸಂಭ್ರಮವಿದೆ. ನಿನ್ನೆ ಆಗಿರುವಂತಹ ಆ ಒಂದು ನೋವಿಗೆ ಜೊತೆಗೆ ಅವಮಾನಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹಾರವನ್ನ ಹಾಕಿ ಅವರಿಗೆ ಶಾಲನ್ನ ಹೊದಿಸಿ ಸನ್ಮಾನವನ್ನ ಮಾಡ್ಲಾಗ್ತಾ ಇದೆ. ಈಗ ಅವರ ಮುಖದಲ್ಲಿ ಖುಷಿ ಇದೆ.
ರೂಪೇಶ್ ರಾಜಣ್ಣ ಅವರೇ, ಈ ಸಂದರ್ಭದಲ್ಲಿ ಏನಂತೀರಿ ತಾವು?
ಸರ್, ನಾನು ಒಂದ್ ನಿಮಿಷ ಇರೋಣ ಸರ್.
ತುಂಬಾ ಖುಷಿಯಲ್ಲಿದ್ದೀರಿ.
ನಾನು ಇಷ್ಟೇ ಕೇಳ್ಕೊಳ್ಳೋದು, ಒಬ್ಬ ರೈತನಿಗೆ ನಿನ್ನೆ ಆಗಿದ್ದಂತ ಅವಮಾನಕ್ಕೆ ಇವತ್ತು ನಾವೆಲ್ಲರೂ ಅವ್ರ ಜೊತೆಲಿ ನಿಂತು, ಅದೇ ಯಾವ ಮಾಲ್ ಅವಮಾನ ಮಾಡಿತ್ತು ಅದೇ ಮಾಲಿನ ಸಿಬ್ಬಂದಿ ಇವತ್ತು ನೀವೇ ನೋಡ್ತಾ ಇದ್ದೀರಾ, ಹಾರ ಮತ್ತು ಶಾಲು ಹಾಕ್ತಾ ಇದಾರೆ ಅಂದ್ರೆ ಇದು ಪಂಚ ಶರ್ಟ್ಗಿರುವ ತಾಕತ್ತು.
ರೈತನಿಗೆ.